Friends, welcome to Saraswati lifestyle. ಯಾರು ಹೊಸ್ದಾಗಿ ನೋಡ್ತಿರೋ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ. ಫ್ರೆಂಡ್ಸ್, ನಾನಿವತ್ತು ಮೊದಲನೇ ಆಷಾಢ ಶುಕ್ರವಾರದ ಪೂಜೆ ಮಾಡಿರೋದನ್ನು ತೋರಿಸ್ತಾ ಇದ್ದೀನಿ. ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಬೆಳಗ್ಗೆಲ್ಲ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಬೇರೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ನಾನು ಇನ್ನು ನಿನ್ನೆ ಸಹ ಅಮೃತ ಲಕ್ಷ್ಮಿ ಪೂಜೆ ಮಾಡಿದ್ದೆ. ಅದನ್ನು ನೆನ್ನೆಸ್ತೇ 9 ಗಂಟೆಗೆ ಎಲ್ಲ ಲಕ್ಷ್ಮಿ ಕಳಸನ ಅದನ್ನು ಕದಲಿಸಿ ಮತ್ತು ದೇವ್ರ ಸಾಮಾನೆಲ್ಲವ ಕ್ಲೀನ್ ಮಾಡ್ಕೊಂಡು ಮತ್ತು ಇವತ್ತು ಬೆಳಗಿನ ಜಾವಕ್ಕೇ ಎದ್ದು 3 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ನಾನ ಮಾಡ್ಕೊಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಹಿಂದಿನ ದಿವಸನೇ ಹೂವೆಲ್ಲ ತಂದು ಕಟ್ಟಿ ಇಟ್ಕೊಂಡಿದ್ದೆ. ಅದು ಇವತ್ತು ಬೆಳಗ್ಗೆ ಬೇಗ ಎದ್ದು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡೆ ನೋಡಿ. ಇದು ಮನೆ ದೇವ್ರ ಕಳಸ ಮಧ್ಯದಾಗಿರೋದು, ಈ ಕಡೆ ಇರೋದು ಲಕ್ಷ್ಮಿ ಎದುರಿಗಿರೋದು ಆಷಾಢ ಲಕ್ಷ್ಮಿ ಕಳಸ ಇವತ್ತಿಟ್ಟಿರೋದು ಮೊದಲನೇ ಆಷಾಢ ಲಕ್ಷ್ಮಿ ಕಳಸ. ನೋಡಿ ಯಾವ ರೀತಿ ಮಾಡಿದ್ದೀನಿ ಪೂಜೆ. ನನ್ನ ಬೇಗನೆ 5:30ಗೆಲ್ಲ ಪೂಜೆ ಮಾಡಿಬಿಟ್ಟೆ ನಾನು ಬೇಗನೆಯ. ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು, ತುಂಬಾ ಒಳ್ಳೆಯದು ಮನೆಗೆ. ಅದಕ್ಕೋಸ್ಕರ ನಾನು ಬೇಗನೆ ಎದ್ದು ಎಲ್ಲ ರೆಡಿ ಮಾಡಿ ಪೂಜೆ ಮಾಡ್ಕೊಂಡೆ. ನೋಡಿ, ನೆನ್ನೆ ಉಪ್ಪಿನ ದೀಪ ಕಚ್ಚಿದ್ನಲ್ಲ, ಅದನ್ನು ಕದಲಿಸಿಲ್ಲ ಪೂಜೆ ದೀಪನ. ಇವತ್ತು ಹೆಂಗೋ ಆಷಾಢ ಶುಕ್ರವಾರ ಮತ್ತೆ ಕಚ್ಚಬೇಕಲ್ಲ, ಹಂಗಾಗಿ ನಾನೇನು ಕದಲಿಸಿಲ್ಲ, ಅದನ್ನು ಹಂಗೆ ಬಿಟ್ಕೊಂಡಿನಿ. ನೋಡಿ, ಇವಾಗ ಉಪ್ಪಿನ ದೀಪ ಕಚ್ಚಿದ್ದೀನಿ, ಕಾಮಾಕ್ಷಿ ದೀಪ ಕಚ್ಚಿದ್ದೀನಿ, 2 ಕುಬೇರ ದೀಪ ಕಚ್ಚಿದ್ದೀನಿ, 2 ಆರತಿ ದೀಪ ಕಚ್ಚಿದ್ದೀನಿ. ಎಲ್ಲವನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ದು. ಆಮೇಲೆ ಬೇಗ ಬೇಗ ಪೂಜೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಕುಂಕುಮಾರ್ಚನೆ ಮಾಡಿದ್ದೀನಿ. ನಾನು ನೈವೇದ್ಯಕ್ಕೆ ಹುರ್ಗಡ್ಲೆ ಬೆಲ್ಲ ಇಟ್ಟಿದ್ದೀನಿ, ಹಾಲು ಇಟ್ಟಿದ್ದೀನಿ, ಹಣ್ಣು ಇಟ್ಟಿದ್ದೀನಿ. ನಿಮಗೆ ಬೇಕು ಅಂದರೆ ಏನಾದ್ರು ಸ್ವೀಟ್ ಮಾಡಿ ಇಡ್ಬೋದು. ಸಂಜೆ ಏನಾದರೂ ಸ್ವೀಟ್ ಮಾಡಿ ಇಡ್ತೀನಿ ನೈವೇದ್ಯಕ್ಕೆ. ಸಂಜೆ ಗೋಧೂಳಿ ಸಮಯದಲ್ಲಿ ಮತ್ತೆ ದೀಪ ಎಲ್ಲ ಕಚ್ಚಿ ಏನಾದ್ರು ಸ್ವೀಟ್ನ ನೈವೇದ್ಯ ಮಾಡಿ ಅದಾದಮೇಲೆ ಒಂದು 8:30 ಒಳಗೆ ಊಟ ತಿನ್ನೋದ್ಕಿಂತ ಫಸ್ಟಿಗೆ ಲಕ್ಷ್ಮೀ ಕಳಸನ ಕದಲಿಸ್ತೀನಿ ನಾನು. ನೋಡಿ, ಇವಾಗ ಎಲ್ಲ ಪೂಜೆನೂ ರೆಡಿ ಐತೆ. ಪೂಜೆ ಹೇಗೆ ಬಂದೈತೆ ಅಂತ ನೋಡಿ ನೀವೇ. ತುಂಬಾ ಒಳ್ಳೆಯದಾಗುತ್ತೆ ಲಕ್ಷ್ಮೀ ಪೂಜೆ ಮಾಡಿದರೆ. ಆಷಾಢದಲ್ಲಂತೂ ತುಂಬಾ ಪೂಜೆಗಳು ಮಾಡಿದರೆ ಮನೆಗಂತೂ ತುಂಬಾ ಒಳ್ಳೆಯದು. ಹಣಕಾಸಿನ ಸಮಸ್ಯೆ ಏನೇ ಇದ್ರೂ ನಿವಾರಣೆ ಆಗುತ್ತೆ. ಮಕ್ಕಳು ಎಜುಕೇಷನಲ್ಲೆಲ್ಲವ ತುಂಬ ಇಂಪ್ರೂವ್ ಆಗ್ತಾರೆ. ನಮಗೂ ಆರೋಗ್ಯ ಯಶೆಲ್ಲವ ಚೆನ್ನಾಗಾಗುತ್ತೆ. ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಎಲ್ಲ ಮುಗಿಸಿ ಹೊಸ್ಲು ಪೂಜೆ ಮಾಡಿ, ಒಳಕಲ್ಲು ಒಲೆ ಎಲ್ಲ ಪೂಜೆ ಮಾಡಿ, ತುಳಸಿ ಗಿಡ ಎಲ್ಲ ಪೂಜೆ ಮಾಡಿ, ಅದಾದಮೇಲೆ ಬಂದು ದೇವ್ರ ಮನೇಲಿ ದೀಪ ಅಣಿಸಿ ಪೂಜೆ ಎಲ್ಲ ಮಾಡಿ ಅರ್ಚನೆ ಮಾಡಿ ಕುಂಕುಮಾರ್ಚನೆ ಮಾಡಿದ್ದೀನಿ ನಾನು. ಕುಂಕುಮಾರ್ಚನೆ ಮಾಡಿ ಅದನ್ನೆಲ್ಲದನ್ನೂ ಈ ದೇವ್ರ ಹತ್ರ ಇಟ್ಟು ಎಲ್ಲರಿಗೂ ದೇವ್ರಿಗೆ ಸಮರ್ಪಣೆ ಮಾಡಿದ್ದೀನಿ. ನೋಡಿ, ನನಗೆ ಕಣಗ್ಲೂವು ತಂದಿದ್ದೆ ನಿನ್ನೆ, ಕಣಗ್ಲೂವೆಲ್ಲ ಕಟ್ಟಿದ್ದೀನಿ ನನಗೆ. ಆಮೇಲೆ ತಾವರೆ ಹೂವು ಸಿಕ್ಕಿದ್ವು 2. ನಾನು 2 ತಾವರೆ ಹೂವು ತಗೊಬಂದಿದ್ದೆ. ಮನೆ ದೇವ್ರು ಕಳ್ಸೋಕ್ಕೊಂದು, ಲಕ್ಷ್ಮಿ ಕಳ್ಸೋಕ್ಕೊಂದು, 2 ತಾವರೆ ಹೂವನ್ನು ಎರಡಕ್ಕೂ ಒಂದೊಂದು ಇಟ್ಟಿದ್ದೀನಿ. ಇನ್ನು ಸ್ವಲ್ಪ ಎಸ್ಲುಗಳೆಲ್ಲ ಉದುರಿರೋ ಇದ್ದು ಅಂಗಡಿನಾಗೆ ತಂದಿದ್ದೆ ಅವನ್ನೂ ಅದರದ್ದೂ ಅರ್ಚನೆ ಮಾಡಿದ್ದೀನಿ ತಾವರೆ ಹೂವಿನ ದಳದಲ್ಲಿ. ನೋಡಿ, ನಾನು ಪೂಜೆ ಮಾಡಿರೋದ್ರಲ್ಲಿ ಯಾವ ಥರ ಹೂವು ಬಂದಿದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ದೀಪಗಳಿಗೆ. ನೋಡಿ, ಎಷ್ಟು ಚೆನ್ನಾಗಿ ದೀಪದಲ್ಲಿ ಹೂವು ಬಂದಿದೆ ನೋಡಿ. ಇದು ದೀಪದಲ್ಲಿ ಬಂದಿರೋದು ಹೂವು. ಅದನ್ನು ಎಲ್ಲ ಬತ್ತಿದು ಕಿಡಿ ಅಂತಾರೆ, ಅದು ಕಿಡಿ ಅಲ್ಲ. ಕಿಡಿ ಬಂದರೆ ಈ ಥರ ಬರಲ್ಲ, ಇದು ಸೇಮ್ ಮೊಗ್ಗು ಥರನೇ ಬರುತ್ತೆ. ಸೇಮ್ ಹೂವು ಯಾವ ಥರ ಹರಡುತ್ತೆ, ಮೊಗ್ಗಿಂದ ಹರಡುತ್ತೆ ನೋಡಿ, ಅದೇ ಥರನೇ ಮೊಗ್ಗು ಹೂವು ಬಂದಿರೋದು ನೋಡಿ. ಕಾಮಾಕ್ಷಿ ದೀಪದಲ್ಲೂ ಆಮೇಲೆ ಕುಬೇರ ದೀಪದಲ್ಲೂ ಬಂದಿರೋದು. ನೋಡಿ, ನಾವು ಮಾಡಿರೋ ಪೂಜೆ ದೇವರಿಗೆ ಇಷ್ಟ ಆಗಿದೆ ಅನ್ನೋದಕ್ಕೆ ಸೂಕ್ಷ್ಮ ನಮಗದು ತುಂಬ ಒಳ್ಳೆಯದಾಗುತ್ತೆ ಮನೆಗೆ. ಇದರಿಂದ ಒಂದು ಒಳ್ಳೆ ಸೂಕ್ಷ್ಮ ನಮಗೆ ಮುಂದಾಲೋಚನೆಯಲ್ಲಿ ಏನಾದರೂ ಒಳ್ಳೆಯದಾಗುತ್ತೆ, ಮುಂದೆ ಏನಾದರೂ ಆಗೋದಿದ್ದದ್ದು ನಾವು ಅಂದ್ಕೊಂಡಿದ್ದು ಅದ್ರಲ್ಲಿ ಸಕ್ಸಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಸೂಕ್ಷ್ಮ ತೋರಿಸ್ತಿರ್ತಾರೆ ಭಗವಂತ. ಆ ತಾಯಿ ಆಶೀರ್ವಾದ ಎಲ್ರಿಗೂ ಇರಲಿ, ಎಲ್ರಿಗೂ ಒಳ್ಳೇದು ಮಾಡಲಿ. ಇವಾಗ ಬೆಳಗ್ಗೆ ಯಾರಿಗೆ ಮಾಡೋಕ್ಕಾಗಿಲ್ಲ ಅನ್ನೋರು ಮುಂದಿನ ಶುಕ್ರವಾರದಲ್ಲಿ ಮಾಡಿರಿ, ತುಂಬಾ ಒಳ್ಳೆಯದಾಗುತ್ತೆ. ನಾನು ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಪೂಜೆ ಎಲ್ಲ ಮುಗ್ದೈತಿ ಮನೇಲಿ. ಇವಾಗ 5:30ಗೆಲ್ಲ ಪೂಜೆ ಮುಗಿಸಿ ಲಕ್ಷ್ಮಿ ಅಷ್ಟೋತ್ತರ ಓದಿ, ಕುಂಕುಮಾರ್ಚನೆ ಮಾಡಿ, ಪದ್ಮಾವತಿ ಅಷ್ಟೋತ್ತರ ಓದಿ, ಅದೆಲ್ಲದು ಮುಗಿಸ್ಕೊಂಡ್ಮೇಲೆ ನಾನಿವಾಗ ದೇವಿ ದೇವಸ್ಥಾನಕ್ಕೆ ಹೋಗಬೇಕು ನಿಂಬೆಹಣ್ಣಿನ ದೀಪ ಹಚ್ಚೋಕ್ಕೆ. ಅಲ್ಲಿ ವಿಡಿಯೋ ಮಾಡಿ ತೋರಿಸ್ತೀನಿ ನಾನು ಯಾವ ರೀತಿ ಫಸ್ಟಿನ ವಾರದಿಂದ ನಿಂಬೆಹಣ್ಣಿನ ದೀಪ ಹಚ್ಚುತ್ತೀನಿ ಅಂತ. ಈ ವಾರನೇ ಫಸ್ಟ್ ಹೋಗ್ತಾ ಇದ್ದೀನಿ ಆಷಾಢ ಲಕ್ಷ್ಮಿ, ಆಷಾಢ ಶುಕ್ರವಾರದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚೋಕ್ಕೆ ನಾನು ಫ್ರೆಂಡ್. ಇವಾಗ ಹೋಗಿ ದೀಪ ಎಲ್ಲ ಗಣಸಾಗೆ 10:30 ಮೇಲೆ ಹೋಗಬೇಕು, 12:30 ಒಳಗೆ ಕಚ್ಚಬೇಕು, ದೀಪ ಕಚ್ಚಬೇಕು ಆಷಾಢ ಲಕ್ಷ್ಮೀಲಿ. ನಾನು 12 ವರ್ಷದಿಂದಲೂ ಅದೇ ಥರನೇ ಕಚ್ಕೊಂಡು ಬಂದಿದ್ದೀನಿ. ಅದಕ್ಕೋಸ್ಕರ ಇವತ್ತು ಹೋಗ್ತೀನಿ, ಇವತ್ತು ತೋರಿಸ್ತೀನಿ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವೀಡಿಯೋ ಮಾಡಿ ತೋರಿಸ್ತೀನಿ ಯಾವ ರೀತಿ ದೀಪ ಕಚ್ಚುತ್ತೀನಿ ನಾನು ಅನ್ನೋದು. ನಾನು ಫಸ್ಟಿನ ವಾರದಿಂದ ಸ್ಟಾರ್ಟ್ ಮಾಡಿದರೆ 16 ವಾರ ಕಚ್ಚೋದು ನಾನು ದೀಪನ. ನಿಮಗೆ ಬೇಕು ಅಂದರೆ 16 ವಾರನೂ ಕಚ್ಬೋದು, ಇಲ್ಲಾಂದರೆ ಒಂದು ವಾರ 4 ವಾರ ಆಷಾಢ ಇಲ್ಲ ಶುಕ್ರವಾರದಲ್ಲಿ ಕಚ್ಚಿ ಬಿಡ್ಬೋದು, ಇಲ್ಲ ಕಂಟಿನ್ಯೂಗೆ 9 ವಾರ ಮಾಡೋರು ಮಾಡ್ಬೋದು ಶುಕ್ರವಾರ. ನಾನು 16 ಶುಕ್ರವಾರ ಕಚ್ಚುತ್ತೀನಿ ಅಂತ ಆವಾಗಿಂತಕೂ ನಾವು 16 ಶುಕ್ರವಾರ ಕಚ್ಚುತ್ತೀವಿ. ನೋಡಿ, ಇವಾಗ ಲೈಟೆಲ್ಲ ಆಫ್ ಆದಮೇಲೆ ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ದೀಪದ ಬೆಳಕಲ್ಲಿ ದೇವ್ರು ನೋಡಬೇಕು ಅನ್ನೋದಕ್ಕೋಸ್ಕರ ಲೈಟೆಲ್ಲ ಆಫ್ ಮಾಡಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಪೂಜೆ ಆಗೈತೆ. ನನ್ನ ವಿಡಿಯೋ ಹೇಗೆ ಬರ್ತೈತೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿ, ಇವಾಗ ಲೈಟ್ ಆನ್ ಆದಮೇಲೆ ಕ್ಲಿಯರಾಗಿ ಪಿಕ್ಚರ್ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅನ್ನೋದನ್ನು. ನಮ್ಮ ವಿಡಿಯೋ ಹೇಗೆ ಬರ್ತೈತೆ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮೆಂಟ್ ಮಾಡಿ. Thank you.